ಕೋಳಿ ತನ್ನ ಮರಿಗಳನ್ನ ರೆಕ್ಕೆಗಳ ಮರಿಯಲ್ಲಿ ಭದ್ರಪಡಿಸಿ ಕಾಪಾಡಿ ಮರೆಮಾಚಿದಂಗೆ ದೇವರು ಕಾಪಾಡಿಕೊಂಡು ಅನೇಕರ ಲೈಫ್ಗಳನ್ನ ನಡೆಸ್ಕೊಂಡು ಬಂದಿದೆ. ಅಪಾಯದಲ್ಲಿ ನಾವು ಬಿದ್ದಿದ್ವಿ, ಅನಾರೋಗ್ಯದಲ್ಲಿ ನಾವು ಬಿದ್ದಿದ್ವಿ, ಈ ಲೋಕದಲ್ಲಿ ಲೈಫ್ ಮುಗೀತು ಅನ್ನುವಂಥ ಪರಿಸ್ಥಿತಿಗಳು ನಾವಿದ್ವಿ. ದೇವರು ಆ ಟೈಮಲ್ಲಿ ನಮ್ಮನ್ನು ಯಾರನ್ನು ಬಿಟ್ಟಿಲ್ಲ. ಅನೇಕ ಯವನಸ್ಥ ಮಕ್ಕಳು, ಮೇ ಬಿ ಈ ದಿನಮಾನಗಳು ನೋಡ್ತೇವೆ, ಅನೇಕ ಯವನಸ್ಥ ಮಕ್ಕಳು ಲವ್ ಫೇಲ್ಯೂರ್ಗಳಾಗ್ಬಿಟ್ಟು ಸೂಸೈಡ್ಗಳು ಮಾಡಿಕೊಳ್ಳುವಂತ ಸ್ಥಿತಿಗೆ ಹೋದವ್ರಿಗೆ ದೇವರು ಮಾತನಾಡಿ ಒಂದು ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ, ಅಡಗಿಸಿ ಕಾಪಾಡಿದ್ದಾರೆ ದೇವರು. ಆತನ ಒಂಥರ ರೆಕ್ಕೆಗಳಲ್ಲಿ ಆತನಿಗೋಸ್ಕರವಾಗಿ ನಾವು ಜೀವಿಸಬೇಕು. ಅನೇಕ ಜನಗಳು ಲೋಕದಲ್ಲಿ ಪ್ರಾಬ್ಲಮ್ಸ್ ಜಾಸ್ತಿ ಆಗಿ ಇನ್ನ ಅವ್ರ ಜೀವಿತ ಮುಗಿಸ್ಕೊಳ್ಬೇಕಂತ ಲೆಕ್ಕದಕ್ಕೆ ಹೋದಂತ ಅನೇಕ ವ್ಯಕ್ತಿಗಳ ಜೀವಿತ ತಿರುಗಿ ದೇವರು ಮಾತನಾಡಿ ಒಂದು ಸ್ಥಾನಮಾನದಲ್ಲಿ ನಿಲ್ಲಿಸಿದ್ದಾರೆ. ಸೊ ನಾವು ಕೇಡು ಬಂದಾಗ ಕಾಪಾಡ್ತಾರೆ ದೇವರು. ನಾವು ದೇವರ ಒಂದು ಸಮಕ್ಷದಲ್ಲಿರ್ಬೇಕು. ಆತನು ಮಾಡಿದ ಉಪಕಾರಗಳನ್ನ ಮರೆತರೆ ದೇವರಿಗೆ ಹೆಚ್ಚಾಗಿ ನಾವು ಭಕ್ತಿ ಮಾಡಕ್ಕಾಗೋದಿಲ್ಲ. ದುಡ್ಡು ಸೇವಿಸ್ತೀವಿ, ದೇವರನ್ನ ಸೇವಿಸೋದಿಲ್ಲ. ದುಡ್ಡು ಸೇವಿಸೋದಕ್ಕೆ ಇಷ್ಟಪಡ್ತೀವಿ, ದೇವರಿಗೋಸ್ಕರವಾಗಿ ಮನಸ್ಸು ಮಾಡೋದಿಲ್ಲ. ಯಾವುದು ಪ್ರಯಾರಿಟಿ ಆಗುತ್ತೆ? ದೇವರಂತ ಹೇಳಿಕೊಳ್ತಾ ಇರುವಂತಹ ಹಣ ವ್ಯಾಮೋಹದ ವಿಚಾರಗಳ ಎಲ್ಲವನ್ನ ಮನುಷ್ಯನ ಆರಾಧಿಸ್ತಾನೆ. ಈ ಲೋಕದಲ್ಲಿ ಹಣವನ್ನು ಆರಾಧಿಸ್ತಾನೆ, ಆಸ್ತಿಯನ್ನು ಆರಾಧಿಸ್ತಾನೆ, ಭೂಮಿಯನ್ನು ಆರಾಧಿಸ್ತಾನೆ, ಊಟವನ್ನು ಆರಾಧಿಸ್ತಾನೆ. ಇವೆಲ್ಲ ಕೊಟ್ಟಂತ ದೇವರನ್ನ ಮಾತ್ರ ಆರಾಧಿಸೋದು ಮರ್ತು ಬಿಟ್ಟವನೇ. ಯಾಕೆ ಈಗ ಮನುಷ್ಯನ ಬದಲಾವಣೆ ಆಗ್ತಾನೆ? ಇವ್ರ ಮನಸ್ಸು, ಈಗ ನಾನು ಕೇಳಿಕೊಂಡ್ರೆ ನನ್ನ ಮನಸ್ಸಿಗೆ ಯಾಕೆ ಬದಲಾಗ್ತದೆ? ದೇವರನ್ನ ಮರ್ತಿದ್ದೀನಿ, ಅದಕ್ಕೆ ಮನಸ್ಸು ಬದಲಾಗ್ತದೆ. ಒಂದು ವಿಚಾರ ಸಹೋದರ ಸಹೋದರಿಯರೇ, ನಾವೆಲ್ಲಿಂದ ವಾಕ್ಯ ಕೇಳಿದ್ರು ಕೂಡ ಒಂದು ಮರಿಬಾರ್ದು. ಈ ಮನಸ್ಸಿಗೆ ನಾವು ಹೇಳ್ಕೊಳ್ಬೇಕು, ನನ್ನ ಮನವೇ ನೀನು ಕುಗ್ಗಿ ಹೋಗ್ಬೇಡ, ವ್ಯಸನ ಪಡಬೇಡ. ದಾವೀದನು ಹೇಳುವಂತ ಮಾತದು, ತನ್ನ ಮನಸ್ಸಿಗೆ ಹೇಳ್ಕೊಳ್ತಾನೆ. ಈ ಮನಸ್ಸು ಹೇಳಿದ್ದೆಲ್ಲ ಕೊಡೋಕೆ ನಾವು ಇಷ್ಟಪಟ್ಬಿಟ್ರೆ, ಬೈಬಲ್ ಹೇಳ್ತದಲ್ವಾ, ನಿನ್ ಯೌವನ ಕಾಲದಲ್ಲಿ ಬೇಕಾದ ತಿಂದು ಅನುಭವಿಸು, ಸುಖ ಪಡು, ಎಲ್ಲ ಮಾಡ್ತೀಯಾ, ಮನಸ್ಸು ಹೇಳಿದಂಗೆ ಕೇಳ್ತೀಯಾ, ದೇವರ ಜೊತೆ ನಿನ್ನ ಜೀವಿತವಿಲ್ಲ. ಹಿಂದಕ್ಕೆ ತಿರುಗಿ ನೋಡಿದ್ರೆ ದೇವರು ನಿನ್ನ ಬಿಟ್ಬಿಟ್ಟಿದ್ಯಾ, ಎಷ್ಟೋ ದೂರ ಬಂದ್ಬಿಟ್ಟಿದೀಯಾ, ನರಕಕ್ಕೆ ಹತ್ರವಾಗಿರ್ತೀಯ. ಆ ಟೈಮಲ್ಲಿ ಏನ್ ಮಾಡಕ್ಕಾಗುತ್ತೆ? ಪವಿತ್ರಾತ್ಮ ದೇವರು ನಿನ್ನ ಮನಸ್ಸಿನೊಳಗೆ ಮಾತಾಡ್ತಿರ್ತಾರೆ, ನನ್ನ ಬಿಟ್ಟು ಎಲ್ಲಿ ಹೋಗ್ತಿದೀಯ ನೀನು? ದೇವರ ಸಮ್ಮುಖವನ್ನು ಬಿಟ್ಟು ಎಲ್ಲಿ ಹೋಗ್ತಾ ಇದೀಯ ನೀನು? ಯಾವತ್ತಾದ್ರೂ ಉತ್ತರ ಕೊಡ್ಲಿಕ್ಕೆ ನಾವು ರೆಡಿ ಆಗಿರ್ತೀವ? ಆದ್ರೆ ಕಾಪಾಡಿ ನಡೆಸ್ತಾ ಇದ್ದಾನೆ, ಮರ್ತೋಗಿದ್ವಿ. ಯಾವುದಕ್ಕೆ ನಾವು ಪ್ರಾಧಾನ್ಯತೆ ಕೊಡ್ತೀವಿ ನಮ್ಮ ಲೈಫಲ್ಲಿ? ಹೊಸದಾಗಿ ಮದುವೆಗಿಂತ ಮೊದಲು boy friend and girl friend ಅವ್ರು ಹೇಳ್ತಾರೆ, ನನ್ನ ಪ್ರಾಣ ನೀನು, ನನ್ನ ಸರ್ವಸ್ವ ನೀನು, ನಿನಗೋಸ್ಕರ ನಾನು ಏನಾದ್ರೂ ಮಾಡ್ತೀನಿ ಅಂತ. ಮದುವೆ ಆದ್ಮೇಲೆ ಅವ್ರಿಗೆ ಗೊತ್ತಾಗ್ತದೆ ಅವ್ರ ಬದುಕು ಹೇಗಿರ್ತದೆ ಏನು ಅಂತ. ಅನೇಕ ಫ್ಯಾಮಿಲಿಗಳಲ್ಲಿ ಹೊಡೆದಾಟ ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟಿಂಗ್ ಓಕೆ, ಆಮೇಲೆ ದೇವರು ನಮ್ಗೆ ವಾಗ್ದಾನ ಮಾಡಿದ್ರೆ, ನೀವು ಪ್ರೀತಿ ಮಾಡಿದ್ರೆ ಅಂದ್ರೆ ಪ್ರೀತಿ ಮಾಡಿದ, ಇಲ್ಲ ಕೈ ಬಿಡೋದಿಲ್ಲ ಅಂದ್ರೆ ಕೈ ಬಿಡೋದಿಲ್ಲ.
ನೀನು ಸಹಾಯ ಮಾಡ್ತೀನಿ ಅಂದ್ರೆ ಮಾಡ್ತಾನೆ. ಆತನು ಯಾವಾಗ ವಾಗ್ದಾನ ಮಾಡೋದು ಹಾಗೇನೆ ಅದೇ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಮನುಷ್ಯನ ತರ ಎರಡು ಮನಸ್ಸುಗಳಿಲ್ಲ ಆತನಿಗೆ, ಎರಡು ನಾಲಿಗೆಗಳಿಲ್ಲ. ಎಷ್ಟು ಅದ್ಭುತದಲ್ಲಿ ದೇವರು ನಡೆಸ್ಕೊಂಡು ಹೋಗ್ತಾನೆ. ನಾನು ಯಾಕೆ ಇವತ್ತು ಕೇಳೋದು, ನಾವು ಯಾಕೆ ಬದಲಾಗ್ತೀವಿ? ದೇವರೆಲ್ಲ ಮಾಡಿದೆ ನಮಗೋಸ್ಕರ. ನಾನು ದೇವ್ರಿಗೋಸ್ಕರ ಏನ್ ಮಾಡಕ್ ಆಗ್ತಾ ಇಲ್ಲ, ನಮ್ ಲೈಫ್ ಕೊಡಕ್ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಎಷ್ಟು ಜನ ರೆಡಿ ಇದ್ದೀವ್ರಿ? ದೇವರು ನನಗೆ ನೀನ್ ಇಂಪಾರ್ಟೆಂಟ್ ಅಪ್ಪ. ಲೋಕದೆಲ್ಲ ಬರ್ತದೆ, ಅದ್ರೆಲ್ಲದರಲ್ಲಿ ಮೊದಲ ಪ್ರಾಶಸ್ತ್ಯ ನೀನೇ. ಏನೇನ್ ಮೊದಲ ಪ್ರಾಶಸ್ತ್ಯ ದೇವರಾಗಿರ್ಬೇಕು. ಈ ಲೋಕದಲ್ಲಿರುವಂತ ಜನಗಳಲ್ಲ, ಈ ಲೋಕದಲ್ಲಿರುವಂತ ಹಣ ವ್ಯಾಮೋಹಗಳಲ್ಲ, ಈ ಲೋಕದ ಆಸ್ತಿ ವಿಚಾರಗಳಲ್ಲ, ಈ ಲೋಕದಲ್ಲಿ ಎಲ್ಲವನ್ನ ಸೃಷ್ಟಿ ಮಾಡಿದಂತ ನೀನು. ಆಮೇನ್. ಆತ ನಮಗೆ ಇಂಪಾರ್ಟೆಂಟ್. ಎಲ್ಲವೂ ಅನುಕೂಲ ಮಾಡ್ತಾನೆ ದೇವರು. ಎಲ್ಲವೂ ಯವನಸ್ಥರಿಗೆ ನಿಮ್ ಲೈಫ್ ರೆಡಿ ಮಾಡಿ ಕೊಡ್ತಾನೆ ದೇವರು. ರಿಪೇರ್ ಮಾಡೋದು ದೇವರಿಗಿಂತ ಬೆಸ್ಟ್ ರಿಪೇರ್ ಯಾರು ಮಾಡೋರಿಲ್ಲ ರೀ. ಬೇಕಾದನ್ನ ಎಲ್ಲಿ ಕೂರಿಸ್ಬೇಕು ಆತನೇ, ಎಲ್ಲಿ ಹಾಕ್ಬೇಕು ಆತನೇ, ಎಲ್ಲಿ ಕಟ್ಟಬೇಕು ಆತನೇ, ಎಲ್ಲಿ ಬೀಳಿಸ್ಬೇಕು ಆತನೇ. ಗಾಯ ಮಾಡೋದು ಒಂದು ವೇಳೆ ಆತನಾಗಿದ್ರೆ ಗಾಯ ಕಟ್ಟೋದು ಕೂಡ ಆತನ ಕೆಲಸ ಅಂತ ಬೈಬಲ್ ಹೇಳ್ತದೆ. ಒಂದ್ಸಲ ಆತನ ಕೈಗೆ ಯಾಕೆ ಕೊಡಬಾರ್ದು ನಾವು? ಮನುಷ್ಯನಿಗೆ ಆಗುತ್ತೆ ಅಂತ ಬಂದವರು ನಿನ್ ಮುಂದೆ ಬಂದು ಹೋದ್ರಲ್ವಾ, ಏನಾದ್ರೂ ಮಾಡಕ್ ಆಯ್ತು ಅವ್ರ ಕೈಯಿಂದ ನಿನಗೆ? ಒಂದ್ಸಲ ಆತನ ಕೊಟ್ಟು ನೋಡ್ರು, ಆತನು ನನ್ನ ಲೈಫ್ನ ಯಾವ ರೀತಿ ಡಿಸೈನ್ ಮಾಡ್ತಾನೋ, ಯಾವ ರೀತಿ ಆತನ ಅರೇಂಜ್ ಮಾಡ್ತಾನೋ, ಆತನ ಕೊಟ್ಟು ಹೋದ್ರೆ ಗೊತ್ತಾಗುತ್ತಲ್ವಾ? ಯಾಕೆ ಮುಂದಕ್ಕೆ ಬರಕ್ ಆಗ್ತಿಲ್ಲ ನಾವು? ನಾನು ನಂಬುತ್ತಾ ಇದ್ದೀನಿ, ಬಹಳ ಜನ ನಲ್ಲಿರುವಂತ ದೇವರನ್ನ ನಂಬಕ್ಕಾಗ್ತಾ ಇಲ್ಲ. ನೀನು ಸಹೋದರ ಸಹೋದರಿ ಸಭೆ, ನೀನ್ ಎಲ್ಲಿಂದ ಯಾಕೆ ಕೇಳ್ತಾ ಇದೀಯ? ನಿನ್ನ ನೀನ್ ನಂಬಿದ್ದೀಯ ಹೊರತು ನಿನ್ನಲ್ಲಿರುವಂತ ದೇವರನ್ನ ಯಾವತ್ತು ನೀನ್ ನಂಬಿದೀಯ? ಕಾನ್ಫಿಡೆನ್ಸ್ ಇರ್ಬೇಕು ನಿನ್ ಮೇಲೆ, ಇಲ್ಲ ಅಂತಲ್ಲ. ದೇವರ ಮೇಲೆ ನಂಬಿಕೆ ಇರ್ಬೇಕು. ಆತ ನಿನ್ನಲ್ಲಿದ್ರೆ ಏನಾದ್ರೂ ನೀನ್ ಮಾಡ್ತೀಯ. ಆತನ ಮೇಲೆ ನಂಬಿಕೆ, ನಿನ್ನಲ್ಲಿ ಕಾನ್ಫಿಡೆನ್ಸ್ ಸಕ್ಸಸ್ಗೆ ಒಂದು ಸೂತ್ರ. The formula of success is faith in God and confidence is within you, then you go towards success. ಜಯ ಅನ್ನುವಂಥದ್ದು ಬರ್ತದೆ. ಜಯಿಸ್ಕೊಳ್ಳೋಣ ನಾವುಗಳು. ಕರ್ತನಿಗೊಪ್ಪಿಸಿ ಪ್ರಾರ್ಥನೆ ಮಾಡೋಣ, ದೇವರು ಸಹಾಯ ಮಾಡ್ತಾನೆ. ಪರಿಶುದ್ಧನಾದ ದೇವರ ಸ್ತೋತ್ರ. ಅಪ್ಪ, ನಾವು ಸುರಕ್ಷಿತವಾಗಿ ಭದ್ರಪಡಿಸಿ ಕಾಪಾಡಿದಂತ ದೊಡ್ಡ ದೇವರು ನೀನಪ್ಪ. ನಾವು ಯಾವತ್ತೂ ಕೂಡ ನಿಮ್ಮನ್ನ ಬಿಡಬಾರ್ದು, ನಮ್ಮನ್ನು ನೀವು ಬಿಡಬೇಡಪ್ಪ. ಭಯದಲ್ಲಿ ಭಕ್ತಿಯಲ್ಲಿ ನಾವು ಮುಂದೆ ಹೋಗ್ಬೇಕು. ವಿಶೇಷವಾದ ಕೃಪಾ ಸಹಾಯ ನಮಗೆ ದಯಪಾಲಿಸು, ಬಲಪಡಿಸು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇನೆ ತಂದೆ, ಆಮೆನ್.